ಎಷ್ಟು ಎಕ್ರೆ ಇದೆ ಅನ್ನೋದು ಮುಖ್ಯ ಅಲ್ಲ ಸರ್ ಹ್ಮ್ ನಾವು ಬೆಳೆದಿವೆ ಅನ್ನೋದು ಅಷ್ಟೇ ಮುಖ್ಯ ಕಂಟಿನ್ಯೂ ಐದು ವರ್ಷ ಕೆರನ್ನ ಮಾಡಕ್ಕ ಒಂದು ಕಾರಣನೂ ಬೇಕಲ್ಲ ಸರ್ ನಮ್ಗೆ ಇಳುವರಿ ಚೆನ್ನಾಗಿ ಬರ್ತದೆ ಇಳುವರಿ ಮತ್ತೆ ಗಿಡ ಚೆನ್ನಾಗಿ ಆರೋಗ್ಯವಾಗಿದೆ ಆರೋಗ್ಯವಾಗಿದ್ರೆ ತಂತಾನೆ ಅದು ರೀತಿ ಭೂಮಿಗೆ ಅಮೃತ ಇದ್ದಂಗೆ ನಮಸ್ಕಾರ ರೈತ ಬಂದವರೇ ನಾನ್ ನಿಮ್ಮ ಬಸವರಾಜ್ ಕೆರಾನ್ ಆರ್ಗ್ಯಾನಿಕ್ ಪ್ರೈವೇಟ್ ಲಿಮಿಟೆಡ್ ದಾವಣಗೆರೆ ವತಿಯಿಂದ ನಾವಿವತ್ತು ನಲ್ಲೂರ್ ಹತ್ರ ನಮ್ಮ ಕೆರಾನ್ ಅನ್ನ ಐದು ವರ್ಷದಿಂದ ಬಳಸ್ತಾ ಇರ್ತ ಬಳಸ್ತಾ ಇರ್ತಕ್ಕಂಥ ಒಬ್ಬ ರೈತರ ಪ್ಲಾಟ್ ಅಲ್ಲಿ ಇದೀವಿ ಅವ್ರ ಪರಿಚಯನ ಇವತ್ತು ನಾನ್ ನಿಮ್ಗೆ ಮಾಡ್ಕೊಡ್ತೀವಿ ಸರ್ ನಮಸ್ತೆ ನಮಸ್ತೆ ಸರ್ ನಿಮ್ ಹೆಸರು ಸಂದೀಪ್ ಅಂತ ಹೇಳ್ಬಿಟ್ಟು ಇದು ಯಾವ ಊರು ಸರ್ ಇದು ಮದ್ರಾತ್ಹಳ್ಳಿ ಅಂತ ಹೇಳ್ಬಿಟ್ಟು ಸರ್ ಇದು ಟೋಟಲ್ ಎಷ್ಟು ಎಕರೆ ಬರ್ತೀವಿ ಇನ್ನೊಂದ್ ಪ್ಲಾಟ್ ಹದಿನೈದು ಎಕರೆ ಇದೆ ಇಲ್ಲಿ ಹನ್ನೊಂದೈದು ಎಕರೆ ಮತ್ತೊಂದು ಎಕರೆ ಇದೆ ನೀವು ಎಲ್ಲಾ ಪ್ಲಾಟ್ ಕಿರಣ್ ವರ್ಷದಿಂದ ಬಳಸ್ತಾ ಇದೀರಿ ಚೆನ್ನಾಗಿದೆ ಗಿಡದ ಆರೋಗ್ಯನೂ ಕೂಡ ತುಂಬಾ ಚೆನ್ನಾಗಿದೆ ನೀವು ನೋಡ್ತೀರಾ ರೈತರು ಕೂಡ ಬಂದ್ಬೋದು ನೋಡ್ತಾ ಇದ್ದಾರೆ ನಾವಿಲ್ಲಿ ಏನ್ ಹೇಳೋದ್ ಬೇಕಾಗಿಲ್ಲ ಯಾಕಂದ್ರೆ ಗಿಡಗಳೇ ಮಾತಾಡ್ಬಿಟ್ಟೆ ಕಮ್ಮಿ ಪ್ರಾಡಕ್ಟ್ ಅನ್ನು ಬಳಸಿದ್ಕೆ ಉತ್ತಮವಾಗಿರ್ತಕ್ಕಂಥ ಗಿಡಗಳು ಚೆನ್ನಾಗಿದಾವೆ ಅದೇ ರೀತಿ ಉತ್ತಮವಾಗಿರ್ತಕ್ಕಂಥ ಪಟ್ಟು ಕೂಡ ಬಂದಿದೆ ಈಗ ನೀವು ಐದು ವರ್ಷದ ಮುಂಚೆನೆ ಕೆರಾನ್ ಬಳಸ್ತಾ ಇದೀರಿ ಆ ಟೈಮಲ್ಲಿ ನಿಮಗೆ ಕೆರಾಣ ಬಳಸ್ಬೇಕು ಅಂತ ಯಾಕೆ ಅನ್ಸುತ್ತೆ ಮಾಹಿತಿ ಮಾಡಿದ್ವಿ ಭೂಮಿ ಫಲವತ್ತತೆ ಇರ್ತಕ್ಕಂಥದನ್ನ ನೋಡಿದ್ವಿ ಅದು ಚೆನ್ನಾಗಿ ಅನಿಸ್ತು ಅಂತ ಪ್ರಯತ್ನ ಮಾಡೋಣ ಯಾವಾಗಲೂ ಕೃಷಿಯಲ್ಲಿ ತುಂಬಾ ಆಸಕ್ತಿ ನಿಮ್ಗೆ ಪ್ರಯತ್ನ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ವಿ ಅದ್ ಒಂದ್ ವರ್ಷಕ್ಕೆ ನಮ್ಗೆ ಒಳ್ಳೆ ಇಂಗಾರದ ಸೈಜ್ ಆಗಿರ್ಬೋದು ಆಟವಾಡ ಸೈಜ್ ಆಗಿರ್ಬೋದು ತುಂಬಾ ಚೆನ್ನಾಗ್ ಬಂತು ಗಿಡ ತುಂಬಾ ಆರೋಗ್ಯವಾಗಿ ಇರತಕ್ಕ ನೋಡಿದ್ವಿ ಹಾಗಾಗಿ ಏನಪ್ಪಾ ಅಂತ ಹೇಳಿದ್ರೆ ಇದನ್ನ ಕಂಟಿನ್ಯೂ ನನಗೆ ಉತ್ತಮವಾಗಿರ್ತಕ್ಕಂಥ ಇಡಲು ಆರೋಗ್ಯವಾಗುತ್ತೆ ಮತ್ತೆ ಉತ್ತಮವಾಗಿ ಬರ್ತಕ್ಕಂಥ ಇದಾಯ್ತು ನೀವು ಅಕ್ಕಪಕ್ಕ ತೋಟ ನೋಡಿ ಕಾಣಬಹುದು ನನ್ನ ತೋಟಕ್ಕೂ ಅದಕ್ಕೂ ಡಿಫ್ರೆನ್ಸ್ ಏನು ಅಂತ ಹಾಗಾಗಿ ನಾನು ಕಂಟಿನ್ಯೂಸ್ ಆಗಿ ನಾಲ್ಕು ವರ್ಷ ಕೂಡ ಇದೇ ರೀತಿ ಪಸ್ತಿತ್ತು ಆದ್ರೆ ನೀವು ಈ ವರ್ಷ ತುಂಬಾ ರೈತರ ಕಡಿಮೆ ಇದೆ ಸ್ವಲ್ಪ ವಿಡಿಯೋ ಮಾಡ್ಕೊಡಿ ಸರ್ ನೀವು ರೈತರಿಗೆ ತುಂಬಾ ಅನುಕೂಲ ಆಗತ್ತೆ ಅಂತ ಹೇಳಿದ್ಮೇಲೆ ಈ ವರ್ಷ ಎಷ್ಟು ನಿರೀಕ್ಷೆ ಇದೆ ಸರ್ ಟೋಟಲ್ ಅಡಿಕೆ ನಾವು ಟೋಟಲ್ ಅಡಿಕೆ ಅರವತ್ ಕುಂಟಲ್ ನಿರೀಕ್ಷೆ ಸಣ್ಣ ಗಿಡ ಎಲ್ಲ ಬಂದಿದ್ದೀವಿ ಎಲ್ಲ ಸಣ್ಣ ಗಿಡ ಏನಿದೆ ಈ ಸಣ್ಣ ಗಿಡ ಎಲ್ಲ ಕಿರಣ್ ಅಲ್ಲೇ ಬಳಸಿರೋದು ಅವು ಕೂಡ ಸ್ಟಾರ್ಟ್ ಒಂದೊಂದೇ ಸ್ಟಾರ್ಟ್ ಆಗ್ತಿದಾವೆ ಒಂದ್ ಅಂದಾಜ್ ಸಿಗ್ತಾ ಇಲ್ಲ ನಂಗೆ ಸ್ವಲ್ಪ ಜಾಸ್ತಿ ನೋಡ್ಬೋದು ಈಗ ನಾವೆಂತ ಅಂದ್ರೆ ಮೆಡಲ್ ನಲ್ಲೂ ನೀವು ಪ್ಲಾಂಟ್ ಕೊಟ್ಬಿಟ್ಟಿವಿ ಗಮಟ ಲಸಾ ಹೊರಡಾಯಿದ ವರ್ಷದ್ದು ಎಸ್ ಸರ್ 30 ವರ್ಷದ್ದು ಈಗ ನಾನೇنಂತಿನ ಒಂದು ಫೈವ್ ಇಯರ್ಸ್ ನಿಂದ ನೀವು ಏನು ಒಂದು ಇದು ಡೆವಲಪ್ ಆಗಿತ್ತಲ್ಲ ಇದು ಹ ಸರ್ ಈಗ ನಿಮಗೆ ಏನು ಗ್ರೋತ್ ಹೇಂಗ್ ಗೊತ್ತಾಯ್ತು ಅಂತಂದ್ರ ಮೊದಲ ವರ್ಷ ನೀವು ಈಗ ಕೆರನ್ ಅನ್ನು ನೀವು ಯಾವ ರೀತಿ ಅಡಾಪ್ಟ್ ಮಾಡ್ಕೊಂಡ್ರಿ ಯಾರನ್ನ ಹೆಂಗ್ ಅಪ್ರೋಚ್ ಮಾಡಿದ್ರು ಅಂತ ಸರ್ ಫಸ್ಟ್ ವರ್ಷದಲ್ಲಿ ಬಾಡ್ಬೇಕಾರೆ ನಮ್ ರಿಲೇಷನ್ಸ್ ಗಳೆ ನಮ್ಮ ಫ್ರೆಂಡ್ಸ್ ಗಳೆ ಯಾಕೆ ಯಾಕ್ ಮಾತ್ ಇದನ್ನ ಏನೇನೋ ಮಾಡ್ತಾನೆ ಏನೋ ಅಂತಂದು ಇದು ಮಾಡಿದ್ ಸರ್ ಇವತ್ತು ಎಲ್ಲರೂ ಇವತ್ತು ಒಂದು ತಿಂಗಳಿಂದ ನನಗೆ ಈಗ ಅದೇ ಹೋಗರಲ್ಲ ನಿಲ್ಸಿ ಫೋನ್ ಮಾಡಿ ಮಾಡಿ ಏನ್ ಬಳಸ್ತೀರಿ ಎಷ್ಟೊಂದ್ ಜನ ನನ್ನ ಕೇಳ್ತಾ ಇದಾರೆ ಸರ್ ನಾವೇನಂತ ಪ್ರಾರಂಭದಲ್ಲಿ ನೀವು ಬಳಸಿದಲ್ಲ ಈಗೇನು ನಿಮಗೆ ಬಸವರಾಜ್ ಇಲ್ಲಿ ಏನ್ ಮಾಹಿತಿ ಕೊಟ್ರು ಹ್ಮ್ ಸರ್ ಅಂದ್ರ ಫಸ್ಟ್ ಇಯರ್ ನೀವು ಮಾಡಿದಾಗ ನಿಮ್ಗೆ ಅದರದ್ದು ಪ್ರಾಫಿಟ್ ಅನ್ನು ಹೆಂಗ್ ಕಂಡ್ಕೊಂಡ್ರಿ ಸರ್ ಈಗ ತುಂಬಾ ಚೆನ್ನಾಗಿ ಮೊದಲು ಹೆಣ್ಣು ಮುಡಿ ರೋಗ ಅಂತ ಬರ್ತಾ ಇತ್ತು ನೂರ್ ಗಿಡ ಒಂದ್ ಐವತ್ತು ಗಿಡ ಆತರ ಹೋಗೋ ಹೊಸ ಹೋಗ್ ಬಳಸಿದ್ಮೇಲೆ ಒಂದ್ ಏಟ್ ಎಂಬತ್ತರಿಂದ ತೊಂಬತ್ ಪರ್ಸೆಂಟ್ ಸ್ಟಾಪ್ ಆಯ್ತು ಸರ್ ರೋಗ ಸ್ಟಾಪ್ ಆಯ್ತು ಮತ್ತೆ ಗಿಡಗಳು ನೋಡಿ ಸರ್ ನೀವೇ ಗ್ರೀನಿಶ್ ಆಗಿ ತುಂಬಾ ಚೆನ್ನಾಗಿ ಇದಾವೆ ಇಲ್ಲ ನಿಮ್ ಟ್ರಾವೆಲ್ ನಾವೇನ ಪ್ರಾರಂಭದ ವರ್ಷದಿಂದ ನೀವು ನೋಡಿದ್ರೆ ಫಾರ್ಮರ್ ಹೆಂಗ್ ಮಾಡ್ತಾರ ಅಂದ್ರೆ ಒಂದ್ ಯಾವ್ದಾದ್ರು ಕಂಪನಿ ಅವರು ಬಳಸಿ ಆದ್ಮೇಲೆ ನೆಕ್ಸ್ಟ್ ಇಯರ್ ಆ ಕಂಪನಿಯಲ್ಲಿ ಇರೋದಿಲ್ಲ ಅವರು ಮತ್ತೆ ಬೇರೆ ಯಾವ್ದು ಹುಡುಕ್ತಾ ಇರ್ತಾರಲ್ಲ ಸರ್ ಇದು ಕಂಟಿನ್ಯೂ ಐದು ವರ್ಷ ಕಿರಣಕ್ ಒಂದ್ ಕಾರಣನೂ ಗೈತೆ ಅಲ್ಲ ನಮ್ಗೆ ಗಿಡುವರಿ ಚೆನ್ನಾಗ್ ಇಳುವರಿ ಮತ್ತೆ ಗಿಡ ಚೆನ್ನಾಗಿ ಆರೋಗ್ಯವಾಗದೇ ಆರೋಗ್ಯವಾಗಿದ್ರೆ ತನ್ನ ತಾನೇ ಅದು ಗಿಡ ಎಲ್ಲ ನೋಡಿ ಸರ್ ಇವೆಲ್ಲ ಇದಾವಲ್ಲ ಈ ಗಿಡಗಳು ಕೆರನ್ ಬಿಟ್ರೆ ಮತ್ತೆ ಬೇರೆ ಕಂಡಿಲ್ಲ ಅದು ಇಷ್ಟ ಇದ್ರಲ್ಲ ನೆರಳಲ್ಲ ಕೂಡ ನೀವೇ ನೋಡ್ತಿದಿರಿ ಈಗ ನಾನ್ ನನ್ ತೋಟದ್ದು ನಾನು ಚೆನ್ನಾಗಿದೆ ಅಂತ ಹೇಳಿ ಹೇಳ್ತೀನಿ ರೈತರು ಬಂದು ಈಗ ನೋಡ್ರಿ ನೀವು ಮೊದಲು ಚೆನ್ನಾಗಿದೆ ಅಂತ ಹೇಳಿದ ಮೇಲೆ ಮತ್ತ ಆಮೇಲೆ ಉಳ್ದ ಅಭಿಪ್ರಾಯ ಮೊದಲು ರೈತರದೆ ರೈತರ ಅಭಿಪ್ರಾಯ ಆಮೇಲೆ ನಿಮ್ದು ಈಗೇನು ಇದು ಕೃಷಿ ಅಂತೂ ಇದು ಐದು ಎಕರೆ ಇಲ್ಲಿದೆ ಮತ್ತೆ ಇನ್ನೊಂದ್ ಕಡೆ ಐದು ಎಕರೆ ಇನ್ನೊಂದ್ ಕಡೆ ಐದು ಎಕರೆ ಇದು ಟೋಟಲ್ ಹತ್ತು ಇದು ಮತ್ತೊಂದು ಪ್ಲಾಟ್ ಅದ ಎಷ್ಟ ಟೋಟಲ್ ಹದಿನೈದು ಎಕ್ರೆ ಪ್ಲಾಟಿಗುನು ಹದಿನೈದು ಎಕ್ರೆ ಪ್ಲಾಟಿಗುನು ಬಳಸ್ತಾ ಇದರನ್ ಬರ್ತೀವಿ ಏನ್ ಏನ್ ಹೇಳಕ್ ಇಷ್ಟ ಪಡ್ತೀವಿ ನಮ್ ಫಾರ್ಮರ್ಸಿಗೆ ಒಂದ್ ಏನಾದ್ರು ನೀವು ಒಂದ್ ಸಂದೇಶ ಕೊಡ್ಬೇಕಲ್ಲ ಸರ್ ಏನೇನೂ ಮಾಡಕ್ ಯಾರ ಮಾತ್ ಎಲ್ಲಾರ್ ಮಾತ್ ಕೇಳಿ ಏನೇನೋ ಮಾಡಕ್ ಹೋಗಿ ಇಂತ ಒಳ್ಳೆ ಬಂಗಾರದ ರೇಟ್ ಸರ್ ಎಲ್ದಿ ಕರಕ್ ಆಗತ್ತೆ ಸರ್ ಅವರು ಅರವತ್ತ್ ಸಾವಿರ ರೂಪಾಯಿ ಆಯ್ತ್ ಅಂತ ಇದು ಇದರ ಜೊತೆ ಬಂದಿರತಕ್ಕಂತ ಎಲ್ಲಾ ಕಂಪನಿಗಳು ಕೂಡ ಅಲ್ಮೋಸ್ಟ್ ಆಲ್ ನಿಮಗ್ ಗೊತ್ತಿದ್ದಂಗೆ ಸಾವಿರ ಪ್ಲಾಟ್ ವಿಸಿಟ್ ಮಾಡಿದ್ರಿ ಎಲ್ಲ ಮುಚ್ಚೋದು ಸರ್ ಮುಚ್ಚೋದು ಅಥವಾ ಪ್ರಾಮುಖ್ಯತೆ ಕಳ್ಕೊಂಡು ಸರ್ ಇದೊಂದು ಇವತ್ತು ರೈತರ ಮನಸಲ್ಲ ಏನಪ್ಪಾ ಅಂತ ಹೇಳಿದ್ರೆ ಕಿರಾಣ ಅಂತ ಬಿಟ್ರೆ ಏನ್ ನೋಡೋಣ ಇದು ಫೇಸ್ಬುಕ್ ಅಲ್ಲೆಲ್ಲ ನೋಡ್ತಾರೆ ಸರ್ ಈಗ ಐದು ವರ್ಷದಲ್ಲಿ ಏನಾದ್ರು ಎಪ್ಪತ್ತರಿಂದ ಎಂಬತ್ ಭಾಗ ಈ ತೋಟದ ಫೋಟೋಗಳೇ ಸರ್ ಹ್ಮ್ ನಾನು ಪ್ರಚಾರ ಪ್ರಿಯನ್ನ ಅಲ್ಲ ಇರ್ಲಿ ನೀವು ಒಪ್ಪಿಗೆ ಕೊಟ್ಟಿರ್ಲಿಲ್ಲ ಅದನ್ನು ನಾವ್ ಕೇಳ್ತೀವಿ ಈಗ ನೋಡ್ರಿ ನಾವೀಗ ಫೈವ್ ಇಯರ್ಸ್ ನಿಂದ ನಿಮ್ಗೆ ಮೆಡಿಸಿನ್ ಕೊಡ್ತಾ ಇದೀವಿ ಫೈವ್ ಇಯರ್ಸ್ ನಿಂದ ನಾವು ನಿಮ್ಗೆ ಕೇಳ್ತಾನೆ ಇದೀವಿ ಪ್ರತಿ ವರ್ಷ ಅಹ್ ನಿಮ್ಮ ಗೊನೆಗಳು ಚೆನ್ನಾಗಿದಾವು ನಾವು ಒಂದು ವಿಡಿಯೋ ಮಾಡಿ ಅದನ್ನ ಶೇರ್ ಮಾಡ್ತೀವಿ ಅಂತ ನಾವು ಬಹಳ ಇದನ್ನ ನಿಮ್ಗೆ ಹೇಳಿ ಹೇಳಿವಿ ಆದ್ರೆ ಈ ವರ್ಷ ನೀವು ಐದು ವರ್ಷದ ನಂತರ ಪರ್ಮಿಶನ್ ಕೂಡ ಹಾಕಿ ಕೆರ ಕಂಪನಿಗೂ ಬಹಳ ಒಳ್ಳೇದು ಪ್ಲಸ್ ರೈತರಿಗೂ ರೇಟ್ ತುಂಬಾ ಚೆನ್ನಾಗಿದೆ ಒಳ್ಳೆ ಪ್ರಾಡಕ್ಟ್ ಯಾರ ಕೈ ಹಾಕ್ಸಿ ಹ್ಮ್ ಪ್ರಾಡಕ್ಟ್ ಒಟ್ಟು ಭೂಮಿಗೆ ಹಾಕ್ಸಿ ಒಂದ್ ರೀತಿ ಭೂಮಿಗೆ ಅಮೃತ ಇತ್ತಂಗೆ ಕಾಯಿಯ ಸೈಜ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಸುಲಿಯರ್ ಎಲ್ಲ ಹೇಳ್ತಾರೆ ತುಂಬಾ ಚೆನ್ನಾಗಿ ದಪ್ಪ ಆಗ್ತವೆ ಆಮೇಲೆ ತೂಕನು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಈ ಫ್ಲಾಟ್ ಇಂದು ಹದಿನೆಂಟು ಕೆಜಿ ತನಕ ತುಕ್ಕ ಬರುತ್ತೆ ಒಂದು ಕ್ವಿಂಟಲ್ ಗೋಟೆ ಯಾವ್ದಾರ ಅಂತ ನೆನಪಿದೆ ಸರ್ ಮೂರು ಇದೇ ತರ ಬೇರೆ ಬೇರೆ ಗೋಟ್ ಅದು ಬಳಸ್ತಾ ಇದೀನಿ ಚೆನ್ನಾಗ್ ಬರ್ತದೆ ಚೆನ್ನಾಗ್ ಬರ್ತಾ ಇದೆ ವರ್ಷದಿಂದ ವರ್ಷಕ್ಕೆ ಚೆನ್ನಾಗ್ ಬರ್ತದೆ ಕೂಡ ನೋಡ್ತಾ ಇದ್ರಿ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ ರೈತರು ಈಗ ಏನೋ ಒಂದ್ ಸ್ವಲ್ಪ ಚೆನ್ನಾಗಿ ಇಳುವರಿ ಬಂದ ತಕ್ಷಣ ಫಸ್ಟ್ ಗೋಟ್ ಕೇಳ್ತಾರೆ ಗೋಟಿ ಬಂದಿದೆ ಅನ್ನೋ ರೇಂಜ್ ಈ ಪ್ರಾಡಕ್ಟ್ ಅನ್ನ ಬಳಸಿ ಯಾರ ನೀವು ಅದು ಮುಖ್ಯ ಅಲ್ಲ ಅದು ಇದನ್ನ ಬಳಸ್ರಿಂದ ಗಿಡ ಸಂಪೂರ್ಣವಾಗಿ ಆರೋಗ್ಯವಾಗುತ್ತೆ ಚೆನ್ನಾಗಿ ಯಾವುದೇ ರೋಗ ಇರೋದಿಲ್ಲ ರೋಗ ಇಲ್ಲ ಅಂತಂದ್ರೆ ತಂತಾನು ಆರೋಗ್ಯವಾಗಿತ್ತು ಅಂತಂದ್ರೆ ಹೆಚ್ಚಿನ ಪಸ್ತು ನೋಡ್ತಾ ಇದ್ದೀನಿ ನಾವೇನು ಹೇಳೋದು ಬೇಕಾಗಿಲ್ಲ ನಮ್ಮ ಪ್ರಾಡಕ್ಟ್ ವರ್ಷದಲ್ಲಿ ಎಷ್ಟ್ರಿ ಬಳಸ್ತಾ ಇದ್ರಿ ಮೂರ್ ಸಲ ಬಳಸ್ರಿ ಅಂತ ಹೇಳಿದ್ರಿ ನಾನು ಎರಡೇ ಸಲ ಸಲ ಬಳಸಿರೋದು ನೀವೀಗ ಐದು ವರ್ಷದ ಮುಂಚೆಯಿಂದ ಬಳಸ್ತಾ ಇದೀರ ಸರ್ ಐದು ವರ್ಷದ ಮುಂಚೆ ಕೆಲವೊಂದು ರೋಗ ಚಿಕ್ಕ ಪುಟ್ಟ ರೋಗಗಳಿದ್ವು ಐದು ವರ್ಷ ಬಳಸಿ ದೊಡ್ಡ ರೋಗಗಳು ಸ್ಟಾರ್ಟ್ ಆಗಿತ್ತು ಆ ರೋಗವನ್ನ ಕಂಟ್ರೋಲ್ ಮಾಡಬೇಕು ಅಂತ ಹೇಳ್ಬಿಟ್ಟೆ ಇದನ್ನ ಹಾಕಿದ್ದು ಯಾವ ಕಿರಣ್ ಸಾವಿರ ಬಳಸಕ್ಕೆ ಶುರು ಮಾಡಿದ್ವೋ ಆ ಸಂದರ್ಭದಲ್ಲಿ ಪಡದ ಫಸಲು ಕೂಡ ಜಾಸ್ತಿ ಆಗ್ತಾ ಬಂತು ರೋಗಾನೂ ಕೂಡ ನಿಲ್ತಾ ಹೋಯ್ತು ಹಂಗಾಗಿ ತೋಟದಲ್ಲಿ ಯಾವ್ದು ರೋಗ ಈಗ ಮರ ನೋಡ್ತಾ ನಾವು ನೋಡಿದಂಗೆ ಯಾವ್ದು ಮರ ಹೋಗಿಲ್ಲ ಈ ಹೊಸದಾಗಿ ಅದಕ್ಕೆ ರೈತರು ಯಾಕಂದ್ರೆ ಈಗ ಸುಳಿ ರೋಗ ನಿಮ್ಮ ಚನಗಿರಿ ಭಾಗದಲ್ಲಿ ಬಹಳ ಇದೆ ಮೇನ್ ಕೆರನ್ನ ಬಳಸಿಕೆ ಕಾರಣನೇ ಏನಪ್ಪಾ ಅಂತ ಹೇಳಿದ್ರೆ ಈ ಒಂದು ಸುಳಿ ರೋಗ ಶಾಸ್ತಿ ಅದನ್ನ ನಿಯಂತ್ರಣ ಮಾಡ್ಲಿಕ್ಕೆ ಈ ಕೆರನ್ನು ಬಳಸಿತ್ತು ನಾನೇ ಹಲವಾರು ರೈತರು ಇಲ್ಲಿ ಬರ್ತಾನೆ ಆ ನೀವು ನಮ್ಮಲ್ಲಿ ಕಂಪನಿ ವತಿಯಿಂದ ಹೇಳ್ದಂಗೆ ನೀವು ಮೂರು ಬಾರಿ ಟ್ರೆಚ್ ಮೂರ್ ಬಾರಿ ಸ್ಪ್ರೇ ಹಿಂಗೆಲ್ಲ ನಾವು ಮಾತಾಡ್ತಾ ಇದ್ವಿ ನೀವು ಇದರಲ್ಲಿ ಎಷ್ಟು ಮಾಡಿ ಸರ್ ಇದರಲ್ಲಿ ಒಂದ್ಸಲ ಸ್ಪ್ರೇ ಬಸರಾಜ್ ಅವರು ಹೊತ್ತಾಯ್ತ ಮೇರೆಗೆ ಅದನ್ನ ಮಾಡ್ಬೇಕು ಅಂತ ಇತ್ತು ಎರಡ್ ಸಲ ಮಾತ್ರ ಚೆನ್ನಾಗಿ ಕೊಟ್ಟಿದೀನಿ ಆಮೇಲೆ ಬಂದು ಒಂದ್ಸಲ ಸ್ಪ್ರೇ ಮಾಡ್ಸಿದಿರಿ ಸರ್ ಈಗ ಬಹಳ ರೈತರಿಗೆ ಬಹಳ ಚೆನ್ನಾಗಿ ಹೇಳೋದಂತಂದ್ರೆ

ಅದರಲ್ಲಿ ಒಂದು ಐದ್ ಎಕರೆಯಲ್ಲಿ ಒಂದ್ ಎಂಬತ್ ಕುಂಟಲ್ ಒಂದ್ ಅಡಿಕೆ ಈಗ ಮೊದ್ಲ ಗೇಲಿ ಮಾಡಿದಾರಲ್ಲ ನನ್ನ ಫ್ರೆಂಡ್ಸ್ ಗಳು ಅವರೆಲ್ಲ ಏನೋ ಮಾಡ್ತಾರೆ ಇವ್ನು ಅಂತ ಹೇಳಿ ಅವರೇ ನನ್ನ ಫಾಲೋ ಮಾಡಕ್ ಇದ್ದಾರೆ ಅಲ್ಲಲ್ಲ ಅದು ಯಾವಾಗ ಪ್ರಾರಂಭದಲ್ಲಿ ಹೊಸದಕ್ಕೆ ಗೇಲಿ ಇದ್ದೇ ಇರುತ್ತೆ ಇವತ್ ನೀವು ಅದು ಕಂಟಿನ್ಯೂ ಆಗಿ ಐದು ವರ್ಷ ಮಾಡಿದ್ರಿ ಅನ್ನೋದ ಒಂದು ನಮಗ್ ಹೆಮ್ಮೆ ತಾ ಸರ್ ಅದಂತೂ ನಾವು ಎಲ್ಲಾ ನಮ್ದು ಏನ್ ಇವತ್ತು ಟೀಮ್ ಬಂದೈತಿ ಎಲ್ಲರೂ ಎಲ್ಲರಿಗೂ ತಿಂದ್ರೆ ನಿಮ್ಗೆ ನಾನು ಧನ್ಯವಾದ ಹೇಳ್ತೇನೆ ಯಾಕಂದ್ರೆ ಕೇರಳ ಐದು ವರ್ಷ ನೀವು ಕಂಟಿನ್ಯೂ ಆಗಿ ಬಳಸ್ತಾ ಇದೀರಿ ನಂಬಿದಿರಿ ಅನ್ನೋದೊಂದು ವಿಶೇಷ ಏನ್ ಏನ್ ಹೇಳಕ್ ಇಷ್ಟಪಡ್ತೀನಿ ನಮ್ಮ ಫಾರ್ಮರ್ಸಿಗೆ ಒಂದ್ ಏನಾದ್ರು ನೀವು ಒಂದು ಸಂದೇಶ ಕೊಡ್ಬೇಕು ಬೆಲೆ ಅಲ್ಲಿ ಅಮೃತದಂತ ಕೆರಾನ್ ಪ್ರಾಡಕ್ಟ್ ಅನ್ನ ಬಳಸ್ಕೊಂಡ್ಬಿಟ್ಟು ರೈತರು ಹೆಚ್ಚಿನ ಲಾಭವನ್ನು ಪಡಿಬೇಕು ಅಂತ ಹೇಳ್ಬಿಟ್ಟು ಗಿಡವನ್ನು ಕಾಪಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಇದು ಮತ್ತೆ ಇದನ್ನ ಸತತವಾಗಿ ಐದು ವರ್ಷದಿಂದ ಬಳಸ್ತಾರೆ ಬಳಸ್ತಾ ಇರೋದ್ರಿಂದ ಯಾವುದೇ ರೀತಿ ತೊಂದರೆಗಳೆಲ್ಲ ಕಂಪ್ನಿಗೆ ಥ್ಯಾಂಕ್ಸ್ ನನ್ನ ಹೆಸರು ರುದ್ರ ಸ್ವಾಮಿ ಅಂತ ಹೇಳಿ ಕೆರಾನ್ ಪ್ರಾಡಕ್ಟ್ ಬಳಕೆ ಮಾಡಿಲ್ಲ ಇಲ್ಲಿವರೆಗೂ ನಾನೇನಂದ್ರೆ ಇಲ್ಲಿ ಮೊನ್ನೆ ಆನವಟ್ಟಿಯ ತೊಡಬಾತ್ರ ಆನವಟ್ಟಿ ಹತ್ರ ಒಂದು ತೋಟ ನಾನು ವಿಸಿಟಿಂಗ್ ಹೋಯ್ಲಿ ಅಲ್ ಅಲ್ಲಿ ಇಲ್ಲಿ ಇವಾಗ ತರ ನಲ್ಲೂರಲ್ಲಿ ಇದ್ದೀನಿ ಅಲ್ಲಿ ಮಾಡಿದಾರೆ ಇವರು ಬಳಕೆ ಮಾಡಿದ್ದಾರೆ ಆದ್ರೂ ತೋಟ ಚೆನ್ನಾಗಿದೆ ಅಲ್ಲಿ ತೋಟಕ್ಕಿಂತ ಬಹಳ ಚೆನ್ನಾಗಿದೆ ಓಕೆ ಅವರಲ್ಲ ನಾಲ್ಕು ವರ್ಷದಿಂದ ಐದು ವರ್ಷದಿಂದ ಅವರು ವರ್ಷಕ್ಕೆ ನಾಲ್ಕು ಸರಿ ಯೂಸ್ ಮಾಡ್ತಾ ಇದಾರೆ ဟုတ် ಎರಡೇ ಸಲಿ ಮಾಡಿದ್ದಾರೆ. ಎರಡೇ ಸಲಿ ಮಾಡಿದ್ದಾರೆ. ಅಲ್ಲಿಗೆ ಇಲ್ಲಿಗೆ ಎಷ್ಟು ಸಾರಿ ಮಾಡಿದ್ರು ಅದರ ತಕ್ಕಂಗ ರೆಸಲ್ಟ್ चेंजेस ಇದೆ. ಇವರಿಗಿಂತ 50% ಜಾಸ್ತಿ ಇಳುವರಿ ಚೆನ್ನಾಗಿದೆ. ಇಳುವರಿ ಚೆನ್ನಾಗಿದೆ. ಅವರದರ ಏನು निरीक्षण ಮಾಡಿದ್ರಿ ಸರ್ ನೀವು ಅಲ್ಲಿ ನೋಡಿದಿರಲ್ಲ. ಅವರು 130 140 क्विंटल ಹೇಳ್ತಾರೆ ಎಕರೆಗೆ 80 ಕೆನಾ 120 130 ಅಂತ ಬರಬಹುದು ಅಂತ ನನಗೆ ಅನಿಸುತ್ತೆ. ನಿಮ್ ಅನುಭವದ ನಮ್ಮ ಇದೆ. ಎಷ್ಟು ಎಕರೆ ತೋಟ ನೋಡೋಕೆ ಬಂದಿದಿರಲ್ಲ. ಈ ತೋಟ ಹೇಗನಿಸುತ್ತೆ? ಈ ತೋಟ ನಮಗೆ ಇನ್ನ ತೋಟಕ್ಕೆ ಚೆನ್ನಾಗಿದೆ. ನಾನು ಸ್ವಲ್ಪ ಅವಾಗ ನಾನು ನೆಗ್ಲೆಕ್ಟ್ ಮಾಡಿದ್ವಿ ನಾವು ಕೆಳಗೆ ಫ್ಲಾಟ್ ಮಾಡಿದ್ವಿ ಇವ್ರು ಚೆನ್ನಾಗಿ ನಮ್ಕಿನ ಉತ್ತಮ ಚಿ ಮಾಡಿದ್ವಿ ಚೆನ್ನಾಗಿ ಮಾಡಿದ್ದಾರೆ ಎಷ್ಟು ವರ್ಷದಿಂದ ಬಳಕೆ ಮಾಡ್ತಾ ಇದ್ದೀವಿ ಕೆರನ್ ನಾವು ಬರೀ ಒಂದು ವರ್ಷ ಆಯ್ತು ಒಂದು ವರ್ಷ ನಮಸ್ಕಾರ ನನ್ನ ಹೆಸರು ಬಸವರಾಜ್ ಅಂತ ತೋಟ ತುಂಬ ಚೆನ್ನಾಗಿದೆ ಒಂದನ್ನ ಕಿರಣ್ ಕಂಪ್ನಿ ಪ್ರಾಡಕ್ಟ್ ಅನ್ನ ಬಳಸಿದ ತೋಟನ ನಾನು ಇವತ್ತು ವಿಸಿಟ್ ಬಂದಿದ್ದೆ ತೋಟನಲ್ಲಿ ಯಾವುದೇ ತರದ ರೋಗ ಇಲ್ಲ ನಾನು ಕೂಡ ವೀಕ್ಷಣೆ ಮಾಡಿದೆ ಅಣಬೆ ರೋಗ ಆಯ್ತು ಕ್ರಾಸ್ಗಣ್ಣ ಆಯ್ತು ತುಳಿ ರೋಗ ಆಯ್ತು ಯಾವುದೇ ತರದ ರೋಗಗಳಿಲ್ಲ ಗೊನೆ ಚೆನ್ನಾಗಿದಾವ ಯಾವುದೇ ತರದ ಚಿಲ್ ಗೊನೆ ಇಲ್ಲ ಚೆನ್ನಾಗಿದಾವ ಗೊನೆ ರಿಸಲ್ಟ್ ಚೆನ್ನಾಗಿದೆ ನಾವು ಕೂಡ ಯೂಸ್ ಮಾಡಿದಿವಿ ರೈತರ ಯೂಸ್ ಮಾಡಿ ಚೆನ್ನಾಗಿದೆ ರಿಸಲ್ಟ್ ಅಂತಂದು ಹೇಳ್ಬೋದು ಯೂಸ್ ಮಾಡ್ತೀರ ನಿಮ್ ತೋಟದಲ್ಲಿ ಹೆಂಗೈತಿ ಚೆನ್ನಾಗಿ ಸರ್ ಗೊನೆ ನೀವು ಎಷ್ಟು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀರಾ ಕಂಪನಿ ಈ ನವೆಂಬರ್ ಗೆ ಒಂದು ವರ್ಷ ಆಯ್ತು ಒಂದು ವರ್ಷ ಚೆನ್ನಾಗಿದೆ ಸರ್ ಇದು ಹತ್ರ ದೊಡ್ಡೇ ರೀ ಒಂದಾಳಿ ಸಲಕ್ನೂರು ಇಲ್ಲಿ ಇದು ನಲ್ಲೂರಿಗೆ ತೋಟ ನೋಡಕ್ಕಿಂತ ಇದು ಬಂದಿದ್ವಿ ಇದು ಕಿರಣ್ ಪ್ರಾಡಕ್ಟ್ ಚೆನ್ನಾಗಿದೆ ಅಂತ ಹೇಳಿದ್ರು ನಮ್ಮ ಫ್ರೆಂಡ್ ಕರ್ಕಮ್ರು ಬಂದ್ರದಿಂದ ತೋಟ ಎಲ್ಲ ನೋಡಿದ ಮಗ ಬಹಳ ಚೆನ್ನಾಗಿದೆ ರೋಗ ಭಾಗ ಏನೂ ಇಲ್ಲ ಮನೆ ಎಲ್ಲ ಚೆನ್ನಾಗಿದೆ ಚೆನ್ನಾಗಿ ಬರ್ತಾ ಇದೆ ನಾವು ಈ ಪ್ರಾಡಕ್ಟ್ ಅನ್ನ ಏನು ಯೂಸ್ ಮಾಡಿಲ್ಲ ನೋಡಕ್ ಬಂದಿವಿ ಈಗ ಹೊಸ್ದಾಗಿ ಮುಂದೆ ನೋಡೋಣ ಅಂತ ಮಾಡ್ಬೇಕು ಅಂತ ಮನಸ್ಸಿದೆಯಾ ಸರ್ ಅಂತ ಮನಸ್ಸು